ಇವತ್ತು ನಾಲ್ಕನೇ ದಿನದ ಏರ್ ಶೋನಲ್ಲಿ ಪ್ರದರ್ಶನ ನೀಡಲಿರುವಂತಹ ಸುಖೋಯ್ ಫಿಫ್ಟಿ ಸೆವೆನ್ ಯುದ್ಧ ವಿಮಾನ. ನಾಲ್ಕು ದಿನಗಳಿಂದ ರಷ್ಯಾದ ಈ ಫೈಟರ್ ಜೆಟ್ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈ ಜೆಟ್ ಅನ್ನ ಭಾರತಕ್ಕೆ ನೀಡೋಕೆ ರಷ್ಯಾ ದೇಶ ಸಿದ್ಧವಾಗಿದೆ. ಭಾರತದಲ್ಲಿ ನಾಲ್ಕನೇ ಜನರೇಷನ್ ಯುದ್ಧ ವಿಮಾನಗಳು ಮಾತ್ರ ಬಳಕೆ ಆಗ್ತಾ ಇತ್ತು. ರಷ್ಯಾದ Sukhoi fifty seven air jet ಖರೀದಿಸಿದ್ರೆ ಅಮೆರಿಕ, ರಷ್ಯಾ, ಚೀನಾ ದೇಶಕ್ಕೆ ಭಾರತ ಕೂಡ ಸಮನಾಗಲಿದೆ. ಯಾಕಂತ ಹೇಳಿದ್ರೆ ಈ ಯುದ್ಧ ವಿಮಾನ ಐದನೇ ತಲೆಮಾರಿನ ಯುದ್ಧ ವಿಮಾನ ಆಗಿದ್ದು, ಶತ್ರು ರಾಷ್ಟ್ರಗಳ ವಿಮಾನಗಳನ್ನ ಆಕಾಶದಲ್ಲೇ ಸೆದೆಬಡಿಯುವ ವಿಶೇಷ ಸಾಮರ್ಥ್ಯವನ್ನ ಈ ಫೈಟರ್ ಜೆಟ್ ಹೊಂದಿದೆ. ಎಸ್, ಈ ಕುರಿತಂತೆ ಅಂದ್ರೆ ಈ ಫೈಟರ್ ಜೆಟ್ ಕುರಿತಂತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಯಲಹಂಕ ಬಳಿಯ ವಾಯುನೆಲೆಯಲ್ಲಿ ಏರ್ ಶೋ ಎರಡನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಇವತ್ತು ವಿಶೇಷವಾದಂಥ ಜೆಟ್ಟನ್ನು ಒಂದು ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ. ಇದು Russian Sukhoi fifty seven air jet ಆಗಿರುವಂಥದ್ದು. ಈಗಾಗಲೇ ಚೈನಾ ಸೇರಿದಂತೆ ನಾನಾ ದೇಶಗಳು ಫಿಫ್ತ್ ಜನ್ರೇಷನ್ ಏರ್ ಜೆಟ್ಗಳನ್ನು ಈಗಾಗಲೇ ಬಳಕೆ ಮಾಡ್ತಾ ಇರುವಂಥದ್ದು. ಆದರೆ ಭಾರತದಲ್ಲಿ ಫಿಫ್ತ್ ಜನ್ರೇಷನ್ನ ಜೆಟ್ಗಳು ಒಂದೂ ಕೂಡ ಇಲ್ಲ. ಈ ಫಿಫ್ತ್ ಜನ್ರೇಷನ್ನ ಬಳಕೆ ಮಾಡಿಕೊಂಡ್ರೆ ಬಲಿಷ್ಠ ರಾಷ್ಟ್ರ ನಮ್ಮ ಭಾರತ ಕೂಡ ಆಗಲಿದೆ ಎನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ಇದನ್ನು ತೆಗೆದುಕೊಳ್ಳಲಿಕ್ಕೆ ಇನ್ನೂ ಕೂಡ ನಮ್ಮ ಭಾರತ ಮುಂದಾಗಿಲ್ಲ. ಆದರೆ ಒಂದು ವೇಳೆ ತೆಗೆದುಕೊಂಡ್ರೆ ಬಲಿಷ್ಠವಾದಂಥ ಭಾರತ ದೇಶ ನಮ್ಮದು ಕೂಡ ಆಗುತ್ತೆ. ಯಾಕಂತ ಹೇಳಿದ್ರೆ ರಷ್ಯಾ ಮತ್ತು ಭಾರತ ಈಗಾಗಲೇ ಫ್ರೆಂಡ್ಶಿಪ್ ಒಂದು ಹೊಂದುವಂತಹ ರೀತಿಯಲ್ಲಿ ಈಗಾಗಲೇ ಮರ್ಜ್ ಆಗಿರುವಂಥದ್ದು. ಈ ಕಾರಣದಿಂದಾಗಿ ರಷ್ಯಾ ಈ ಒಂದು ಜೆಟ್ಟನ್ನು ಅಂದರೆ ಸುಖೋಯ್ ಫಿಫ್ಟಿ ಸೆವೆನನ್ನು ಈಗಾಗಲೇ ಸೇಲ್ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಒಂದು ವೇಳೆ ಇದನ್ನು ತೆಗೆದುಕೊಂಡ್ರೆ ಭಾರತ ಬಲಿಷ್ಠವಾದಂತಹ ಭಾರತ ಆಗುತ್ತೆ ಅಂದರೆ ತಪ್ಪಾಗಲ್ಲ. ಇದೇ ಒಂದು ಕಾರಣಕ್ಕಾಗಿಯೇ ಈ ಒಂದು ಏರ್ ಶೋನಲ್ಲಿ ಈ ಒಂದು ಪಾರ್ಟಿಸಿಪೇಟ್ ಮಾಡುವಂಥ ಕೆಲಸ ರಷ್ಯನ್ ಮಿಲಿಟರಿ ಪಡೆ ಮಾಡ್ತಿರುವಂಥದ್ದು. ಇದು ಪ್ರದರ್ಶನ ಕೂಡ ಇಲ್ಲಿಡಲಾಗದೆ. ಈಗಾಗಲೇ ಒಂದು ಪ್ರದರ್ಶನ ಕೂಡ ಈ ಒಂದು ಇವತ್ತಿನ ದಿನದಲ್ಲಿ ಆಗಿರುವಂಥದ್ದು. ಇದನ್ನು ನೋಡಿ ಕಣ್ತುಂಬಿಕೊಳ್ಳುವಂತಹ ಕೆಲಸ ಈಗಾಗಲೇ ಬಂದು ಇಲ್ಲಿ ಬಂದಂತಹ ವಿಜ್ಞಾನ ಅಂದರೆ ಎಲ್ಲ ದೇಶದ ಒಂದು ಮಿಲಿಟರಿ ಪಡೆ ನೋಡಿರುವಂಥದ್ದು. ಜೊತೆಗೆ ಇಲ್ಲಿ ಬಂದಂತಹ ಸಾಕಷ್ಟು ಜನ ಇದನ್ನು ನೆಚ್ಚಿಕೊಳ್ಳುವಂಥ ಕೆಲಸ ಆಗಿದೆ. ಯಾಕಂದರೆ ಇದು ಸುಖೋಯಿ ಫಿಫ್ಟಿ ಸೆವೆನ್ನು ಜೊತೆಗೆ fifth generation air jet ಆಗಿರುವಂಥ ಕಾರಣದಿಂದಾಗಿ ಇನ್ನಿತರ ದೇಶಗಳಿಗೆ ಬಲಿಷ್ಠವಾದ ಬಲಿಷ್ಠವಾದಂತಹ ಒಂದು ರಕ್ಷಣೆ ನೀಡುವಂಥದ್ದು. ಜೊತೆಗೆ ಈ ಈ ರೀತಿಯಾದಂಥ ಒಂದು fifth generation air jet ನಮ್ಮಲ್ಲಿ ಇಲ್ಲದೆ ಆಗಿರುವಂಥ ಕಾರಣದಿಂದಾಗಿ ರಷ್ಯಾ ಈಗಾಗಲೇ ರೆಡಿ ಇರುವಂಥದ್ದು. ಭಾರತ ಇದನ್ನು ತೆಗೆದುಕೊಂಡ್ರೆ ಇನ್ನಷ್ಟು ಬಲಿಷ್ಠ ಆಗುತ್ತೆ ಅಂದರೆ ತಪ್ಪಾಗಲ್ಲ. ಇದೇ ಕಾರಣಕ್ಕಾಗಿ ಇವತ್ತು ಇಲ್ಲಿ ಪ್ರದರ್ಶನಕ್ಕೆ ಇಡುವಂಥ ಕೆಲಸ ಆಗಿದೆ. ಈ ಒಂದು ದೇಶ ಕೂಡ, ರಷ್ಯಾ ದೇಶವು ಕೂಡ ಭಾರತಕ್ಕೆ ನೀಡುವಂಥ ಕೆಲಸಕ್ಕೂ ಕೂಡ ಇದು ಮುಂದಾಗಿದೆ ಅನ್ನುವಂಥದ್ದಕ್ಕೆ ಸ್ಪಷ್ಟವಾದಂಥ ಉದಾಹರಣೆ. ಯಾಕಂದರೆ ಈ ಒಂದು ಪ್ರದರ್ಶನ ಕೂಡ ಇವತ್ತು ಏರ್ಪಡಿಸಲಾಗಿತ್ತು. ಪ್ರದರ್ಶನವನ್ನು ಮಾಡಿ ಇಲ್ಲಿ ಬಂದು ಈಗಾಗಲೇ ನಿಂತಿರುವಂಥದ್ದು. ಇದೇ ಕಾರಣಕ್ಕಾಗಿ ಆ ಒಂದು ದೇಶದ, ಅಂದರೆ ರಷ್ಯನ್ ದೇಶದ ಈ ಒಂದು ಮಿಲಿಟರಿ ಪಡೆ ಭಾರತಕ್ಕೂ ಕೂಡ ಉತ್ತರವನ್ನು ಕೊಡುವಂಥ ಒಟ್ಟಾರೆಯಾಗಿ ಕೆಲಸ ಮಾಡ್ತಾ ಇದೆ. ಈ ಒಂದು ಕಾರಣಕ್ಕಾಗಿ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥ ಈ ಒಂದು ಏರ್ಕ್ರಾಫ್ಟ್, ಅಂದರೆ ಈ ಒಂದು ಸುಖೋಯ್ ಫಿಫ್ಟಿ ಸೆವೆನ್ ಏರ್ ಜೆಟ್ಟನ್ನು ಭಾರತ ಖರೀ ಖರೀದಿಸುತ್ತಾ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ಪ್ರಶ್ನೆ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಮಂಜುನಾಥ್ ಹೊಸಳ್ಳಿ, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.